ಕೆಲವೊಂದಿಷ್ಟು ಮಹತ್ವದ ಅಪ್ಡೇಟ್ಸ್ಗಳು ಬಂದಿದ್ದಾವೆ. ಆ ಒಂದು ಮಹತ್ವದ ಅಪ್ಡೇಟ್ಸ್ ಅನ್ನು ಈ ಒಂದು ವಿಡಿಯೋದಲ್ಲಿ ಪಡೆದುಕೊಳ್ಳೋಣ. ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರ ವೇತನ ಆಯೋಗ ಯಾಕೆ ಡಿಲೇ ಆಗ್ತಾ ಇದೆ, ವಿಳಂಬಕ್ಕೆ ನೇರ ಹೊಣೆ ಯಾರು? ರಾಜ್ಯ ಸರ್ಕಾರಿ ನೌಕರರ ಸಂಘದ ಅಧ್ಯಕ್ಷರಾಗಿರುವಂತಹ ಷಡಕ್ಷರಿ ಅವರು ಏನು ಒಂದು ಸಂದರ್ಶನದಲ್ಲಿ ಸಂದರ್ಶನದಲ್ಲಿ ಮಾತನಾಡಿ ಹೇಳಿದ್ದಾರೆ. ಮಂಗಳೂರಿನಲ್ಲಿ ಯಾವ ರೀತಿ ಅಂತ ಸ್ಟೇಟ್ಮೆಂಟ್ ಅನ್ನು ನೀಡಿದ್ದಾರೆ ರಾಜ್ಯ ಸರ್ಕಾರಿ ನೌಕರರನ್ನು ಕುರಿತು ಎಂಬುದರ ಬಗ್ಗೆ ಮತ್ತು ಕರ್ನಾಟಕ ರಾಜ್ಯ ಮಾನ್ಯ ಏನು ಮುಖ್ಯಮಂತ್ರಿ ಸಿ ಎಂ ಸಿದ್ದರಾಮಯ್ಯ ಅವರು, ಮಾನ್ಯ ಉಪಮುಖ್ಯಮಂತ್ರಿ ಡಿ ಕೆ ಶಿವಕುಮಾರ್ ಅವರು, ರಾಜ್ಯದಲ್ಲಿ ಜಿ ಪರಮೇಶ್ವರ್ ಅವರು ರಾಜ್ಯ ಏಳನೇ ವೇತನ ಆಯೋಗಕ್ಕೆ ಸಂಬಂಧಿಸಿದಂತೆ ಯಾವ ರೀತಿಯಾಗಿ ಮೌನ ಮುರಿದಿದ್ದಾರೆ ಎಂಬುದರ ಬಗ್ಗೆ ಸಂಪೂರ್ಣವಾಗಿ ತಿಳಿದುಕೊಳ್ಳೋಣ. ಏನಾದ್ರೆ ಈ ಒಂದು ಹೆಡ್ಡಿಂಗ್ ಅನ್ನು ಬಹಳಷ್ಟು ಇಂಪಾರ್ಟೆಂಟ್ ಆಗಿದೆ. ರಾಜ್ಯ ಸರ್ಕಾರಿ ನೌಕರರ ವೇತನ ಆಯೋಗಕ್ಕೆ ವರದಿ ಸ್ವೀಕಾರಕ್ಕೆ ವಿಳಂಬ ಮಾಡಿದ ಸರ್ಕಾರ ಯಾಕೆ ವಿಳಂಬ ಮಾಡಿದೆ? ಈಗ ಏನು ಏಳನೇ ವೇತನ ಆಯೋಗವನ್ನು ಆರ್ಥಿಕ ಇಲಾಖೆಗೆ ಮಾನ್ಯ ಮುಖ್ಯಮಂತ್ರಿಗಳು ಏನು ಪರಿಶೀಲನೆಗಾಗಿ ನೀಡಿದ್ದಾರೆ. ಆರ್ಥಿಕ ಇಲಾಖೆ ಯಾವ ರೀತಿ ಅಂತ ವಿಳಂಬ ಯಾಕೆ ಮಾಡ್ತಾ ಇದೆ? ರಾಜ್ಯದಲ್ಲಿ ಕೆ ಸುಧಾಕರ್ ಅವರ ನೇತೃತ್ವದಲ್ಲಿ ಏಳನೇ ವೇತನ ಆಯೋಗವನ್ನು ಯಾಕೆ ವಿಸರ್ಜನೆಯನ್ನು ಮಾಡಲಾಯಿತು ಎಂಬುದರ ಬಗ್ಗೆ ಸಂಪೂರ್ಣವಾದಂತಹ ಚರ್ಚೆಯನ್ನು ಈ ಒಂದು ವಿಡಿಯೋದಲ್ಲಿ ನಾವು ನೋಡ್ತಾ ಹೋಗೋಣ. ಇಂಪಾರ್ಟೆಂಟ್ ಆಗಿರುವಂತಹ ಅಪ್ಡೇಟ್ಸ್ಗಳಿರ್ತವೆ. ಪ್ರಮುಖವಾಗಿ ಕೆಲವೊಂದಿಷ್ಟು ಪಾಯಿಂಟ್ಗಳ ಬಗ್ಗೆ ಮಾತಾಡ ಮಾತನಾಡೋಣ. ಏನಂದ್ರೆ ಒಂದನೇದಾಗಿ ರಾಜ್ಯ ಏಳನೇ ವೇತನ ಆಯೋಗವನ್ನು ಏನು ವಿಸರ್ಜನೆ ಮಾಡಲಾಗಿದೆ, ಒಂದನೇ ಪಾಯಿಂಟು. ಎರಡನೇದಾಗಿ ರಾಜ್ಯ ಏಳನೇ ವೇತನ ಆಯೋಗ ಸರ್ಕಾರವೇ ವಿಳಂಬ ಮಾಡ್ತಾ ಇದೆಯಾ? ಮೂರನೇದಾಗಿ ರಾಜ್ಯ ಸರ್ಕಾರಿ ನೌಕರರ ಸಂಘಟನೆಗಳು ಇದರ ಬಗ್ಗೆ ಇಂಟ್ರೆಸ್ಟ್ ವಹಿಸ್ತಾ ಇಲ್ವಾ? ಮೂರನೇ ಪಾಯಿಂಟು. ನಾಲ್ಕನೇ ಪಾಯಿಂಟು, ರಾಜ್ಯದಲ್ಲಿ ಏಳನೇ ವೇತನ ಆಯೋಗ ಒಂದು ಜಾರಿ ಮಾಡೋದಕ್ಕೆ ಆರ್ಥಿಕ ಇಲಾಖೆ ಹಿಂಜರಿತ ಮಾಡ್ತಾ ಇದೆಯಾ? ಇದರ ಬಗ್ಗೆ ಸಂಪೂರ್ಣವಾದಂಥ ಮಾಹಿತಿಯನ್ನು ನಾವು ಈ ಒಂದು ಲೈವ್ ಸೆಷನ್ ಅಲ್ಲಿ ನೋಡ್ತಾ ಹೋಗೋಣ. ಮಾಹಿತಿ ನೋಡ್ತಾ ಇರೋರು ಎಲ್ಲರೂ ಸಹ ಲೈಕ್ ಮಾಡಿ. ಇಂಪಾರ್ಟೆಂಟ್ ಆಗಿರುವಂಥ ಅಪ್ಡೇಟ್ಸ್ಗಳನ್ನು ಈ ಒಂದು ವಿಡಿಯೋದಲ್ಲಿ ನಾನು ನೀಡ್ತೀನಿ. ಮತ್ತು ಮೂರು ಪ್ರಮುಖವಾಗಿಂತ ಫಿಟ್ಮೆಂಟು ರಾಜ್ಯ ಸರ್ಕಾರ ಒಂದು ಇಲ್ಲಿ ಗಮನಿಸಬೇಕಾಗುತ್ತೆ. ಎಲ್ಲರ ಒಂದು ಗಮನವನ್ನು ಇಲ್ಲಿ ಹರಿಸುವಂತ ಕೆಲಸ ಆಗ್ತಾ ಇದೆ. ಒಂದನೇದಾಗಿ ರಾಜ್ಯದಲ್ಲಿ ಏಳನೇ ವೇತನ ಆಯೋಗದ ಮಾನ್ಯ ಏನು ಕೆ ಸುಧಾಕರ್ ಅವರ ಅಧ್ಯಕ್ಷತೆಯಲ್ಲಿ ಒಂದು ಯಾವ ರೀತಿ ಅಂತ ಶಿಫಾರಸು ಮಾಡಲಾಯಿತು. ಇಪ್ಪತ್ತೇಳು ಪಾಯಿಂಟ್ ಏನು five twenty seven point five zero ಅಷ್ಟು ಫಿಟ್ಮೆಂಟ್ಗೆ ಒಂದು ಶಿಫಾರಸು ಮಾಡಲಾಯಿತು. ಇದು ಒಂದನೇದಾಗಿ. ಎರಡನೇದಾಗಿ ಒಂದು ಆರ್ಥಿಕ ಇಲಾಖೆ twenty five point five zero ಅಷ್ಟು ತಮ್ಮ ಒಂದು ಶಿಫಾರಸು ಮಾಡ್ತಾ ಇದೆ ಅಂತ ಗುಪ್ತ ವರದಿಗಳ ಮುಖಾಂತರವಾಗಿ ಬಂದಿರುವಂಥ ಮಾಹಿತಿ ಎರಡನೇದಾಗಿ. ಮೂರನೇದಾಗಿ ಆರನೇ ವೇತನ ಆಯೋಗದ ಅಡಿಯಲ್ಲಿ ಮೂವತ್ತು ಪರ್ಸೆಂಟ್ ಅಷ್ಟು ಫಿಟ್ಮೆಂಟ್ ಪಡೆದಿರುವಂತಹ ನೌಕರರು ಏಳನೇ ವೇತನ ಕನಿಷ್ಠ ಪಕ್ಷ ತರ್ಟಿ ಫೈವ್ ಪರ್ಸೆಂಟ್ ಅಷ್ಟು ಫಿಟ್ಮೆಂಟ್ ಫ್ಯಾಕ್ಟರ್ ನೀಡಲೇಬೇಕು ಅಂತ ಹೇಳ್ತಾ ಇದ್ದಾರೆ. ಹಾಗಿದ್ದಲ್ಲಿ ಈ ಮೂರು ಹಗ್ಗ ಜಗ್ಗಾಟದ ನಡುವೆ ನೌಕರರಿಗೆ ಎಷ್ಟು ಸಿಗಲಿದೆ ಏಳನೇ ವೇತನ ಆಯೋಗದ ಅಡಿಯಲ್ಲಿ ಫಿಟ್ಮೆಂಟು?
ನೌಕರರ ಸಂಘ ಯಾವ ರೀತಿಯಾಗಿ ಸರ್ಕಾರದ ಮೇಲೆ ಪ್ರೆಷರ್ ಬಿಲ್ಡ್ ಮಾಡೋದಕ್ಕೆ ಮುಂದಾಗಲಿದೆ, ಮಾನ್ಯ ಮುಖ್ಯಮಂತ್ರಿಗಳು ಯಾವ ರೀತಿ ಅಂತ ಸ್ಟೇಟ್ಮೆಂಟ್ ಜಾರಿ ಮಾಡಿದ್ದಾರೆ ಎಂಬುದರ ಬಗ್ಗೆ ಈ ಒಂದು ಪಾಯಿಂಟ್ಗಳ ಬಗ್ಗೆನೂ ಸಹ ಸಂಪೂರ್ಣವಾಗಿ ನೋಡ್ತಾ ಹೋಗೋಣ. ದಯವಿಟ್ಟು ಮಾಹಿತಿ ನೋಡ್ತಾ ಇರೋರು ಲೈಕ್ ಮಾಡಿ. ಇಂಪಾರ್ಟೆಂಟ್ ಆಗಿರುವಂತಹ ಅಪ್ಡೇಟ್ಸ್ಗಳು ನೀವು ತಿಳಿದುಕೊಳ್ಳಲೇಬೇಕಾಗಿರುವಂತಹ ಪ್ರಮುಖವಾದಂತಹ ಮಾಹಿತಿ ಆಗಿದೆ. ರಾಜ್ಯದಲ್ಲಿ ಏಳನೇ ವೇತನ ಆಯೋಗ ಮತ್ತೆ ಕಾವೇರಿದೆ. ರಾಜ್ಯ ಸರ್ಕಾರಿ ನೌಕರರ ವೇತನ ಆಯೋಗಕ್ಕೆ ಇನ್ನು ಯಾವುದೇ ರೀತಿಯಂತ ಡಿಲೇ ಆಗೋದಿಲ್ಲ ಅಂತ ಮಾನ್ಯ ಮುಖ್ಯಮಂತ್ರಿಗಳು ಹೇಳಿದ್ದಾರೆ. ಆ ಒಂದು ಸಂಪೂರ್ಣವಾದಂಥ ಕಂಪ್ಲೀಟ್ ಡೀಟೇಲ್ಸ್ ಒಂದು ಅಪ್ಡೇಟ್ಸ್ ಅನ್ನು ಈ ಒಂದು ವಿಡಿಯೋದಲ್ಲಿ ನೋಡ್ತಾ ಹೋಗೋಣ. ನೀವು ನೋಡ್ತಾ ಇದ್ದೀರಾ, ಸೆವೆನ್ ಪೇ ಕಮಿಷನ್ ವರದಿ ಸ್ವೀಕಾರಕ್ಕೆ ವಿಳಂಬ ಮಾಡಿದ ಸರ್ಕಾರ ಅಂತ ಕ್ವಶನ್ ಮಾರ್ಕ್ ನೀಡಲಾಗಿದೆ. ಯಾವ ರೀತಿಯಾಗಿ ಒಂದು ಒಂದು ಇಲ್ಲಿ ಏನಂದ್ರೆ ಡಿಲೇ ಆಗಿದೆ, ಯಾಕೆ ಡಿಲೇ ಆಗಿರಬಹುದು, ಇದಕ್ಕೆ ನೇರ ಹೊಣೆ ಯಾರು ಎಂಬುದರ ಬಗ್ಗೆ ತಿಳಿತಾ ಹೋಗೋಣ. ನೋಡ್ತಾ ಇದ್ದೀರಾ, ಕರ್ನಾಟಕದ ಇಪ್ಪತ್ತೆಂಟು ಲೋಕಸಭಾ ಕ್ಷೇತ್ರಗಳ ಮತದಾನ ಮುಕ್ತಾಯಗೊಂಡಿದೆ. ಏನೋ ಎರಡು ಹಂತದಲ್ಲಿ ರಾಜ್ಯದಲ್ಲಿ ಮುಕ್ತಾಯಗೊಂಡಿದೆ, ದೇಶದಲ್ಲಿ ಐದರಿಂದ ಆರು ಹಂತ ಮುಗಿದು ಹೋಗಿದೆ. ಜೂನ್ ನಾಲ್ಕರಂದು ಫಲಿತಾಂಶ ಬರಲಿದೆ ಒಂದು. ಹಾಗಾಗಿ ರಾಜ್ಯದಲ್ಲಿ ವೇತನ ಆಯೋಗಕ್ಕೆ ಸಂಬಂಧಿಸಿದಂತೆ ರಾಜ್ಯ ಸರ್ಕಾರಿ ನೌಕರರ ಬೇಡಿಕೆ ಕಾವೇರಿದೆ. ಏನಂದ್ರೆ ರಾಜ್ಯದಲ್ಲಿ ಮಾನ್ಯ ಮುಖ್ಯಮಂತ್ರಿಗಳ ಒಂದು ನೇತೃತ್ವದಲ್ಲಿ ಕೇಂದ್ರ ಚುನಾವಣಾ ಆಯೋಗಕ್ಕೆ ಒಂದು ಪತ್ರ ಬರೆಯಲಾಗಿತ್ತು. ರಾಜ್ಯದಲ್ಲಿ ಕೆಲವೊಂದಿಷ್ಟು ಏನು ಮಹತ್ವದ ಬದಲಾವಣೆಗಳು, ಕೆಲವೊಂದಿಷ್ಟು ಮಹತ್ವದ ಅಪ್ಡೇಟ್ಸ್ಗಳು ಮಾಡಬೇಕಾಗಿದೆ, ಕೆಲವೊಂದಿಷ್ಟು ಒಳ್ಳೆ ಕೆಲಸಗಳನ್ನು ಅಂದ್ರೆ ಏನು ಯಾವೆಲ್ಲ ಒಂದು ಕೆಲಸಗಳು, ಕೆಲವೊಂದಿಷ್ಟು ಯೋಜನೆಗಳು ಇಂಪ್ಲಿಮೆಂಟೇಷನ್ ಮಾಡಬೇಕಾಗಿರೋದ್ರಿಂದ ಚುನಾವಣಾ ನೀತಿ ಸಂಹಿತೆ ಒಂದು ಸಡಿಲಗೊಳಿಸಬೇಕು ರಾಜ್ಯದಲ್ಲಿ ಅಂತ ಕೇಳಿದ್ರು. ಅದಕ್ಕೆ ಆನ್ಸರು ಸಹ ಪಾಸಿಟಿವ್ ಬಂದಿದೆ. ಈಗಾಗಲೇ ಕೆಲವೊಂದಿಷ್ಟು ಕೆಲಸಗಳು ಮಾಡ್ತಾ ಇದೆ ರಾಜ್ಯ ಸರ್ಕಾರ. ಅದ್ರ ಜೊತೆಗೆ ಏಳನೇ ವೇತನ ಆಯೋಗ ಸಹ ಗಮನ ಹರಿಸೋದಕ್ಕೆ ಮುಂದಾಗಿದ್ದಾರೆ ಎಂಬುದರ ಬಗ್ಗೆ ಮಾಹಿತಿ ನೋಡ್ತಾ ಇದ್ದೀರಾ. ಕರ್ನಾಟಕದ ಇಪ್ಪತ್ತೆಂಟು ಲೋಕಸಭಾ ಕ್ಷೇತ್ರಗಳ ಮತದಾನ ಮುಕ್ತಾಯಗೊಂಡಿದೆ. ಜೂನ್ ನಾಲ್ಕರ ಫಲಿತಾಂಶ ಪ್ರಕಟಗೊಳ್ಳಲಿದೆ. ಹಾಗಾಗಿ ಮತದಾನ ಮುಕ್ತಾಯಗೊಳ್ಳುತ್ತಿದ್ದಂತೆ ರಾಜ್ಯ ಸರ್ಕಾರಿ ನೌಕರರು ಅಲರ್ಟ್ ಆಗಿದ್ದಾರೆ. ಒಂದು ಸರ್ಕಾರದ ಮೇಲೆ ನೌಕರರ ಪ್ರಮುಖ ಬೇಡಿಕೆ ಆಗಿರುವಂತಹ ಕೆ ಸುಧಾಕರ್ ಅವರ ನೇತೃತ್ವದ ಏಳನೇ ವೇತನ ಆಯೋಗ ವರದಿ ಜಾರಿಗೊಳಿಸೋದಕ್ಕೆ ಒತ್ತಡವನ್ನು ಹೇರ್ತಾ ಇದ್ದಾರೆ. ಗೊತ್ತಿರುವಂತಹ ಒಂದು ವಿಚಾರ. ಜೊತೆಗೆ ನೋಡ್ತಾ ಇದ್ದೀರಾ ಇಂಪಾರ್ಟೆಂಟ್ ಆಗಿರುವಂತಹ ಅಪ್ಡೇಟ್ಸ್. ರಾಜ್ಯ ಸರ್ಕಾರ ಲೋಕಸಭಾ ಚುನಾವಣಾ ನೀತಿ ಸಂಹಿತೆ ಕಾರಣ ಹೇಳಿ ಮಾರ್ಚ್ನಿಂದ ವರದಿಯನ್ನು ಹಾಗೆಯೇ ಇಟ್ಟಿತ್ತು. ಗೊತ್ತಿರುವಂತಹ ಒಂದು ವಿಚಾರ. ಎರಡು ಸಾವಿರದ ಇಪ್ಪತ್ನಾಲ್ಕರ ಮಾರ್ಚ್ ಹದಿನಾರರ ಶನಿವಾರ ಕರ್ನಾಟಕ ಸರ್ಕಾರಕ್ಕೆ ಒಂದು ಏಳನೇ ವೇತನ ಆಯೋಗ ವರದಿ ಸಲ್ಲಿಸುತ್ತೆ, ನಿಮಗೆಲ್ಲ ಗೊತ್ತಿದೆ. ಅಂದು ಒಂದು ಮಧ್ಯಾಹ್ನವೇ ಲೋಕಸಭಾ ಚುನಾವಣಾ ವೇಳಾಪಟ್ಟಿ ಘೋಷಣೆಯಾಗಿ ರಾಜ್ಯದಲ್ಲಿ ನೀತಿ ಸಂಹಿತೆ ಜಾರಿಗೆ ಬರುತ್ತದೆ. ಜೊತೆಗೆ ನಾವು ನೋಡ್ತಾ ಇದ್ದೀವಿ ಸಾಂದರ್ಭಿಕ ಚಿತ್ರವನ್ನು ಕರ್ನಾಟಕ ರಾಜ್ಯ ಏಳನೇ ವೇತನ ಆಯೋಗದ ಅಧ್ಯಕ್ಷರಾಗಿರುವಂಥ ಕೆ ಸುಧಾಕರ್ ರಾವ್ ಅವರು, ಎಫ್ ಶಿವರಾಣಿ ಕುರ್ಲುಪಾಟಿ ಅವರು, ಇಲ್ಲಿ ಶ್ರೀಕಾಂತ್ ಬಿ ವನಹಳ್ಳಿ ಅವರು ಎಲ್ಲರೂ ಸಹ ಅಧ್ಯಕ್ಷರು ಮತ್ತು ಸದಸ್ಯರು ಉಪಸ್ಥಿತರಿರುವಂಥ ಒಂದು ಮಹತ್ವದ ಒಂದು ಇಂಪಾರ್ಟೆಂಟ್ ಆಗಿರುವಂಥ ಮೀಟಿಂಗ್ ಒಂದು ಪ್ರಸ್ತುತ ಚಿತ್ರ, ಒಂದು ಸಾಂದರ್ಭಿಕ ಚಿತ್ರವನ್ನು ಇಲ್ಲಿ ಮತ್ತೆ ನೀವು ಜಸ್ಟ್ ಅವ್ರ ಸೈಡಲ್ಲಿ ನೋಡ್ತಾ ಇದ್ದೀರಾ, ರಾಜ್ಯ ಸರ್ಕಾರಿ ನೌಕರರ ಸಂಘದ ಅಧ್ಯಕ್ಷರಾಗಿರುವಂಥ ಷಡಕ್ಷರಿ ಅವರು ಮತ್ತು ಇಲ್ಲಿ ಎಲ್ಲ ಪದಾಧಿಕಾರಿಗಳು ಏಳನೇ ವೇತನ ಆಯೋಗಕ್ಕೆ ಭೇಟಿ ನೀಡಿ ಯಾವ ರೀತಿಯಂಥ ಪರಿಶೀಲನೆಗಳನ್ನು ಮಾಡಿದ್ದಾರೆ, ಒಳ್ಳೆ ಕೆಲಸವನ್ನು ಮಾಡಿದ್ದಾರೆ ಷಡಕ್ಷರಿ ಅವರು. ಆದರೂ ಸಹ ಈ ಒಂದು ಚುನಾವಣೆಯನ್ನು ಕಾರಣಗಳನ್ನು ಇಟ್ಕೊಂಡು ರಾಜ್ಯ ಸರ್ಕಾರ ಡಿಲೇ ಮಾಡ್ತಾ ಇರೋದು ಇಲ್ಲಿ ಕಂಡು ಬಂದಿರುವಂಥ ವಿಚಾರ. ಈಗ ಮತದಾನ ಮುಕ್ತಾಯಗೊಂಡಿದೆ. ಪ್ರಮುಖವಾದ ವಿಚಾರ ನೋಡೋದಾದ್ರೆ ಅಭ್ಯರ್ಥಿಗಳ ಭವಿಷ್ಯ ಮತಯಂತ್ರ ಸೇರಿದೆ, ಈಗಾಗಲೇ ಯಾರ ಕೈಯಲ್ಲೂ ಇಲ್ಲ. ಹಣಕಾಸು ಸಚಿವರು ಆಗಿರುವ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ವರದಿಯನ್ನು ಪಡೆದು ಆರ್ಥಿಕ ಇಲಾಖೆ ನೀಡಿದ್ದಾರೆ. ಈಗ ಏಳನೇ ವೇತನ ಆಯೋಗದ ಜಾರಿಗೆ ಸರ್ಕಾರ ಕೈಗೊಳ್ಳಲಿರುವ ಕ್ರಮಗಳೇನು ಎಂಬುದು ಕುತೂಹಲಕ್ಕೆ ಕಾರಣವಾಗಿದೆ ಎಂಬುದರ ಬಗ್ಗೆ ನಾನು ಆವಾಗಲೇ ಹೇಳಿದ ಹಾಗೆ ರಾಜ್ಯ ಸರ್ಕಾರಿ ನೌಕರರ ವೇತನ ಆಯೋಗಕ್ಕೆ ಸಂಬಂಧಿಸಿದಂತೆ ಕಾಲ ಒದಗಿ ಬಂದಿದೆ. ಇನ್ನೇನು ಕೆಲವೇ ದಿನಗಳಲ್ಲಿನೇ ಏಳನೇ ವೇತನ ಆಯೋಗದ ನಿರ್ಣಾಯಕ ಒಂದು ನಿರ್ಣಯವಾಗಲಿದೆ. ಯಾವುದೇ ರೀತಿಯಂಥ ಡಿಲೇ ಆಗೋದಕ್ಕೆ ರಾಜ್ಯ ಸರ್ಕಾರಿ ನೌಕರರು ಇಲ್ಲಿ ಒಂದು ಬಿಡ್ತಾ ಇಲ್ಲ. ಹಾಗಾಗಿ ರಾಜ್ಯದಲ್ಲಿ ಸರ್ಕಾರ ಯಾವ ರೀತಿ ಅಂತ ಮುಂದಿನ ಸಿದ್ದರಾಮಯ್ಯವರು ಹೇಳಿದ್ದೇನು, ಏಳನೇ ವೇತನ ಆಯೋಗ ಒಂದು ವರದಿ ಸ್ವೀಕಾರ ಮಾಡಿದ ಬಳಿಕ ಟ್ವೀಟ್ ಮಾಡಿದ್ದ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಏನ್ ಮಾಡಿದ್ರು, ಟ್ವೀಟ್ ಯಾವ ರೀತಿ ಅಂತ ಮಾಡಿದ್ರು ಎಂಬುದರ ಬಗ್ಗೆ ನಾವು ನೋಡ್ತಾ ಹೋದ್ರೆ, ರಾಜ್ಯದ ಏಳನೇ ವೇತನ ಆಯೋಗವು ವರದಿಯನ್ನು ಸಲ್ಲಿಸಿದ್ದು ಮೂಲ ವೇತನದ ಶೇಕಡ twenty seven point five zero ರಷ್ಟು ವೇತನ ಹೆಚ್ಚಳ ಮಾಡಲು ಶಿಫಾರಸು ಮಾಡಿದೆ. ವರದಿಯನ್ನು ಪರಿಶೀಲಿಸಿ ಸರ್ಕಾರ ಸೂಕ್ತ ಕ್ರಮ ಒಂದು ಕೈಗೊಳ್ಳಲಿದೆ ಎಂದು ಹೇಳಿದ್ರು ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು. ಆದರೆ ವರದಿ ಜಾರಿಯಿಂದ ಸರ್ಕಾರದ ಮೇಲೆ ಸುಮಾರು ಹದಿನೇಳು ಸಾವಿರ ಕೋಟಿ ಹೊರೆ ಬೀಳಲಿದೆ ಎಂದು ಅಂದಾಜಿಸಲಾಗಿದೆ. ಆದ್ದರಿಂದ ಸರ್ಕಾರ ವರದಿಯನ್ನು ಪಡೆಯಲು ವಿಳಂಬ ಮಾಡಿತ್ತು. ನೋಡ್ತಾ ಇದ್ದೀರಾ, ಈ ಒಂದು ಕಾರಣವಿದೆ. ನೋಡ್ತಾ ಇದ್ದೀರಾ, ಪ್ರಮುಖವಾಗಿ ಇಲ್ಲಿ ಆರ್ಥಿಕ ಕಾರಣವನ್ನೇ ನೀಡಲಾಗ್ತಾ ಇದೆ. ಹದಿನೇಳು ಸಾವಿರ ಕೋಟಿ ರೂಪಾಯಿ ಹೊರೆ ಸರ್ಕಾರದ ಮೇಲೆ ಬೀಳ್ತಾ ಇರೋದ್ರಿಂದ ಅದನ್ನು ಸ್ವಲ್ಪ ಮಟ್ಟಿಗೆ ಅವಾಯ್ಡ್ ಮಾಡ್ತಾ ಇದ್ದಾರೆ ಅನ್ನೋದು ಇಲ್ಲಿ ನಿಜವಾದಂಥ ಸಂಗತಿ. ರಾಜ್ಯದಲ್ಲಿ ನಿಮ್ಗೆಲ್ಲ ಗೊತ್ತಿದೆ, ಐದು ಗ್ಯಾರಂಟಿಗಳು ನೀಡ್ತಾ ಇದ್ದಾರೆ. ಆದರೆ ಆರನೇ ಗ್ಯಾರಂಟಿಯನ್ನಾಗಿ ವೇತನ ಆಯೋಗ ನೀಡ್ತೀನಿ ಅಂತ ಹೇಳ್ತಾ ಇದ್ದಾರೆ. ಆದರೆ ಎಲ್ಲ ಒಂದು ಕಡೆ ಇಲ್ಲಿ ಒಂದು ಸರ್ಕಾರ ಒಂದು ವರದಿಯನ್ನು ಪಡೆಯೋದಕ್ಕೆ ಆಗಲಿ, ಅದನ್ನು ಇಂಪ್ಲಿಮೆಂಟೇಷನ್ ಮಾಡೋದಕ್ಕಾಗಲಿ ಹಿಂಜರಿತವನ್ನು ಮಾಡ್ತಾ ಇದೆ. ಯಾವ ಕಾರಣ? ಆರ್ಥಿಕ ಕಾರಣ. ಆರ್ಥಿಕ ಕಾರಣ ಯಾವ ರೀತಿಯಾಗಿ ಹದಿನೇಳು ಸಾವಿರ ಕೋಟಿ ರೂಪಾಯಿ ಹೊರೆ ಬೀಳಲಿದೆ ಅಂತ ಅಂದಾಜಿಸಲಾಗಿದೆ. ಆ ಒಂದು ಅಂದಾಜಿನ ಪ್ರಕಾರವಾಗಿ ರಾಜ್ಯ ಸರ್ಕಾರಕ್ಕೆ ಆರ್ಥಿಕ ಇಲಾಖೆ ಎಚ್ಚರಿಕೆ ನೀಡಿತ್ತು. ರಾಜ್ಯದ ಸರ್ಕಾರದಲ್ಲಿ ಕೆಲವೊಂದಿಷ್ಟು ಈ ಒಂದು ವೇತನ ಆಯೋಗ ನೀಡಿದ್ರೆ ಈ ಒಂದು ವ್ಯತಿರಿಕ್ತ ಪರಿಣಾಮ ಬೀಳಲಿದೆ ಎಂಬುದರ ಬಗ್ಗೆ ಹೇಳಿದ್ರು. ಹಾಗಿದ್ದರೆ ಜೊತೆಗೆ ನೋಡೋಣ ಯಾವ ರೀತಿ ಅಂತ ಹೊಸ ಹೊಸ ಕಾರಣಗಳು ನೀಡಿದ್ದಾರೆ ರಾಜ್ಯ ಸರ್ಕಾರದಿಂದ ಅಂತ. ಎರಡು ಸಾವಿರದ ಇಪ್ಪತ್ತ್ ಮೂರರ ನವೆಂಬರ್ನಲ್ಲೇ ವೇತನ ಆಯೋಗದ ಅವಧಿ ಅಂತ್ಯಗೊಂಡಿತ್ತು ಎಂಬುದರ ಬಗ್ಗೆ ನೋಡ್ತಾ ಇದ್ದೀರಾ. ಎರಡು ಸಾವಿರದ ಇಪ್ಪತ್ತ್ ಮೂರರ ನವೆಂಬರ್ನಲ್ಲಿ ವೇತನ ಆಯೋಗದ ಅವಧಿ ಏನು ಎರಡು ಸಾವಿರದ ಇದು ಆರನೇ ವೇತನ ಆಯೋಗದ ಅವಧಿ ಅಂತ್ಯಗೊಂಡಿತ್ತು. ಹಾಗಾಗಿ ಏಳನೇ ವೇತನ ಇಂಪ್ಲಿಮೆಂಟೇಷನ್ ಮಾಡಲೇಬೇಕಾದಂಥ ಒಂದು ಪರಿಸ್ಥಿತಿ, ಸರ್ಕಾರಿ ನೌಕರರ ಒತ್ತಡವು ಸಹ ಜಾಸ್ತಿ ಆಗಿತ್ತು. ಅದರ ಫಲಶ್ರುತಿಯಾಗಿ ಕೆ ಸುಧಾಕರ್ ಅವರ ನೇತೃತ್ವದ ಏಳನೇ ವೇತನ ಆಯೋಗ ಮುಖ್ಯಮಂತ್ರಿಯನ್ನು ಭೇಟಿ ಮಾಡಿತ್ತು ಎಂಬುದರ ಬಗ್ಗೆ. ಜೊತೆಗೆ ಬಳಿಕ ಸರ್ಕಾರ ವೇತನ ಆಯೋಗದ ಅವಧಿಯನ್ನು ಮಾರ್ಚ್ ಹದಿನೈದರ ತನಕ ವಿಸ್ತರಣೆ ಮಾಡಿತ್ತು. ಆಯೋಗ ಅವಧಿ ಮುಕ್ತಾಯಗೊಳ್ಳೋದಕ್ಕೂ ಐದು ದಿನ ಮೊದಲೇ ಅವಧಿಯನ್ನು ಸರ್ಕಾರಕ್ಕೆ ಸಲ್ಲಿಕೆ ಮಾಡಿತ್ತು. ಆದರೆ ಲೋಕಸಭಾ ಚುನಾವಣಾ ಘೋಷಣೆ ಒಂದು ನೀತಿ ಸಂಹಿತೆ ಘೋಷಣೆ ಆಗುತ್ತೆ. ಹಾಗಾಗಿ ವರದಿಯನ್ನು ತೆಗೆದುಕೊಳ್ತಾರೆ ಮುಖ್ಯಮಂತ್ರಿಗಳು. ಮುಖ್ಯಮಂತ್ರಿಗಳು ವೇತನ ಆಯೋಗದ ವರದಿ ತೆಗೆದುಕೊಂಡು ಅದನ್ನು ಇಂಪ್ಲಿಮೆಂಟೇಷನ್ ಮಾಡೋದಿಲ್ಲ, ಅದನ್ನು ಆರ್ಥಿಕ ಇಲಾಖೆಗೆ ಒಪ್ಪಿಸ್ತಾರೆ. ಆರ್ಥಿಕ ಇಲಾಖೆ ಇನ್ನೂ ಸಹ ತನ್ನ ಒಂದು ವರದಿಯನ್ನು ಸರ್ಕಾರಕ್ಕೆ ವಾಪಸ್ ನೀಡಿಲ್ಲ. ಯಾಕೆ ನೀಡಿಲ್ಲ ಎಂಬುದರ ಬಗ್ಗೆ ಕಾರಣಗಳು ಸಹ ನೀಡಿದ್ದಾರೆ, ಅದನ್ನು ಸಹ ತಿಳಿದುಕೊಳ್ಳೋಣ. ಮಾಹಿತಿ ನೋಡ್ತಾ ಇರೋ ಲೈಕ್ ಮಾಡಿ, ಇಂಪಾರ್ಟೆಂಟ್ ಆಗಿರುವಂಥ ಅಪ್ಡೇಟ್ಸ್ ಅನ್ನು ನೋಡ್ತಾ ಹೋಗೋಣ. ನಿಮ್ಮ ಡೌಟ್ಸ್ ಅನ್ನು ಕ್ಲಿಯರ್ ಮಾಡ್ತೀನಿ, ಕಮೆಂಟ್ಸ್ ಅಲ್ಲಿ ತಿಳಿಸಿ. ಸ್ವೀಕಾರ ಮಾಡಿದ ಬಳಿಕ ಟ್ವೀಟ್ ಮಾಡಿದ್ದ ಸಿದ್ದರಾಮಯ್ಯ ಅವರು, ನಿನ್ನೆ ನಾನು ಮೈಸೂರಿನಲ್ಲಿದ್ದೆ, ಆ ಒಂದು ಹಳೆಯ ಕತೆ. ಆದರೆ ಇಲ್ಲಿ ಇಂಪಾರ್ಟೆಂಟ್ ಆಗಿರುವಂಥ ಒಂದು ಇಂಪಾರ್ಟೆಂಟ್ ಅಪ್ಡೇಟ್ ಏನಿದೆ ಅಂದ್ರೆ, ಹದಿನೇಳು ಸಾವಿರದಿಂದ ಇಪ್ಪತ್ತೇಳು ಸಾವಿರಕ್ಕೆ ಹೆಚ್ಚಿಸುವಂತೆ ಶಿಫಾರಸು ಮಾಡಲಾಗಿದೆ. ರಾಜ್ಯ ಸರ್ಕಾರಿ ನೌಕರರ ವೇತನವನ್ನು ಯಾವ ರೀತಿ ಅಂತ ಹೆಚ್ಚಳ, ಹದಿನೇಳು ಸಾವಿರದಿಂದ ಇಪ್ಪತ್ತೇಳು ಸಾವಿರಕ್ಕೆ ಒಂದು ಕನಿಷ್ಠ ವೇತನ ನೋಡ್ತಾ ಇದ್ದೀರಾ. ಈಗ ರಾಜ್ಯದಲ್ಲಿ ಎಷ್ಟಿದೆ? ಹದಿನೇಳು ಸಾವಿರ ರೂಪಾಯಿ ಇದೆ. ಅದನ್ನು ಇಪ್ಪತ್ತೇಳು ಸಾವಿರಕ್ಕೆ ಕನಿಷ್ಠ ವೇತನ ಗ್ರೂಪ್ ಎ ಇಂದ ಗ್ರೂಪ್ ಡಿ ವರೆಗೆ. ಈಗ ಯಾರಾದರೂ ಸ್ಟಾರ್ಟಿಂಗ್ ಜಾಯಿನ್ ಆದರೆ ಅವರಿಗೆ ಇಪ್ಪತ್ತೇಳು ಸಾವಿರ ರೂಪಾಯಿ ಕನಿಷ್ಠ ವೇತನ, ಮೊದಲಿಗೆ ಜಾಯ್ನಿಂಗ್ ಒಂದು ಏನು ಸ್ಯಾಲ್ರಿನೇ ಅಷ್ಟು ಆಗಬೇಕು ಅಂತ ಶಿಫಾರಸು ಮಾಡಿದೆ. ಅನೇಕ ಶಿಫಾರಸುಗಳು ಸಹ ಮಾಡಿದೆ. ಅದರ ಜೊತೆಗಾಗಿ ಈ ಒಂದು ಇಂಪಾರ್ಟೆಂಟ್ ಆಗಿರುವಂಥ ಅಪ್ಡೇಟ್ ಇಲ್ಲಿ ಈಗಾಗಲೇ ನೋಡ್ತಾ ಇದ್ದೀರಾ, ಇದನ್ನು ಸಹ ಕಾರಣವನ್ನು ನೀಡಲಾಗಿದೆ. ಈಗಾಗಲೇ ಗ್ಯಾರಂಟಿ ಯೋಜನೆಗಳಿಗೆ ಹಣ ಹೊಂದಿಸುವ ಸವಾಲು ಎದುರಿಸುತ್ತಿರುವ ಸರ್ಕಾರ ಏಳನೇ ವೇತನ ಆಯೋಗದ ವರದಿ ಜಾರಿಯಾದರೆ ಹೆಚ್ಚಳವಾಗುವ ಸರ್ಕಾರಿ ನೌಕರರ ವೇತನ, ಭತ್ಯೆ, ಪಿಂಚಣಿಗೆ ಹೆಚ್ಚುವರಿ ಹಣ ಒದಗಿಸಬೇಕಾಗುತ್ತದೆ. ಆದ್ದರಿಂದ ಲೋಕಸಭಾ ಚುನಾವಣೆ ಘೋಷಣೆ ಆಗುವ ದಿನವೇ ವರದಿ ಸ್ವೀಕಾರ ಮಾಡಲಾಗಿದೆ ಎಂದು ಮಾತು ಬಂದಿದೆ. ಏನಂದ್ರೆ ರಾಜ್ಯ ಸರ್ಕಾರಿ ನೌಕರರಿಗೆ ಏಳನೇ ವೇತನ ಆಯೋಗ ನೀಡೋದ್ರಿಂದಾಗಿ ಇಲ್ಲಿ ಬರೀ ಸರ್ಕಾರಿ ನೌಕರರಲ್ಲ, ಪಿಂಚಣಿದಾರರು ಸಹ ಅವರ ಭತ್ಯೆಗಳು, ಪಿಂಚಣಿಗಳು, ಅವರ ಒಂದು ಏನು ಎಲ್ಲ ರೀತಿಯಂತ ಒಂದು ಹೆಚ್ಚಳ ಆಗೋದ್ರಿಂದ ಹದಿನೇಳು ಸಾವಿರ ಕೋಟಿ ರೂಪಾಯಿಯಷ್ಟು ಹೊರೆ ಬೀಳಲಿದೆ. ಆ ಒಂದು ಹೊರೆಯನ್ನು ನಿಭಾಯಿಸಲು ರಾಜ್ಯದಲ್ಲಿ ಸರ್ಕಾರ ಒಂದು ಇದಕ್ಕೆ ಮುಂದಾಗ್ತಾ ಇಲ್ಲ ಎಂಬುದರ ಬಗ್ಗೆ. ಹಾಗಾಗಿಲೇ ರಾಜ್ಯದಲ್ಲಿ ಐದು ಗ್ಯಾರಂಟಿಗಳು ನೀಡ್ತಾ ಇರೋದ್ರಿಂದ ಎಪ್ಪತ್ತರಿಂದ ಎಪ್ಪತ್ತೈದು ಸಾವಿರ ಕೋಟಿ ರೂಪಾಯಿ ಹೋಗ್ತಾ ಇದೆ. ಆ ಅದ್ರ ಜೊತೆಗೆ ಈ ಹದಿನೇಳು ಸಾವಿರ ಕೋಟಿ ಹೋದ್ರೆ ಏನಾಗಲ್ಲ, ಆದ್ರೂ ಸಹ ಸರ್ಕಾರ ಇದಕ್ಕೆ ಮುಂದಾಗ್ತಾ ಇಲ್ಲ. ಜೊತೆಗೆ ಸರ್ಕಾರ ಈಗ ವರದಿಯನ್ನು ಸ್ವೀಕಾರ ಮಾಡಿದೆ, ಆದರೆ ಅನುಷ್ಠಾನ ಬಗ್ಗೆ ಇನ್ನೂ ತೀರ್ಮಾನ ಪ್ರಕಟಿಸಿಲ್ಲ. ದೃಢ ಒಂದು ನಿರ್ಮಾಣ ಒಂದು ಏನು ತೀರ್ಮಾನ ಪ್ರಕಟಿಸಬೇಕಾಗಿದೆ ಸರ್ಕಾರ. ಯಾಕಂದ್ರೆ ನೌಕರರಿಗೆ ಬಹಳ ದಿನಗಳಿಂದ ಎರಡ್ ಸಾವಿರದ ಇಪ್ಪತ್ತೊಂದು ಎರಡ್ ಸಾವಿರದ ಇಪ್ಪತ್ತೆರಡರಿಂದಲೇ ಒಂದು ಜಾರಿಗೆ ಬರಬೇಕಾಗಿತ್ತು ಏಳನೇ ವೇತನ ಆಯೋಗ. ಆದ್ರೂ ಸಹ ಆವಾಗಿನಿಂದ ಇವಾಗಿನವರೆಗೆ ಮುಂದೆ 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 ಅಲ್ಲಿ ಬಿಜೆಪಿ ಸರ್ಕಾರ ಆಗಿರ್ಬೋದು, ಈಗಿನ ಕಾಂಗ್ರೆಸ್ ಸರ್ಕಾರ ಆಗಿರ್ಬೋದು, ಯಾವುದೇ ಸರ್ಕಾರ ಬಂದರೂ ಸಹ ನೀಡ್ತೀವಿ ಅಂತ ಹೇಳ್ತಾ ಇದ್ದಾರೆ. ಆದ್ರೆ ಡಿಲೇ ಆಗ್ತಾ ಇದೆ. ಸಂಪೂರ್ಣವಾಗಿ ಎರಡು ವರ್ಷಗಳ ಕಾಲ ಡಿಲೇ ಆಗಿದ್ದು ನಾವು ಕಂಡಿದ್ದೇವೆ. ಹಾಗಾಗಿ ಈ ಒಂದು ತೀರ್ಮಾನ ಸರ್ಕಾರಿ ನೌಕರರು ತೀವ್ರವಾಗಿ ಖಂಡಿಸ್ತಾ ಇದ್ದಾರೆ. ಜೊತೆಗೆ ಲೋಕಸಭಾ ಚುನಾವಣಾ ಫಲಿತಾಂಶ ಪ್ರಕಟವಾದ ಬಳಿಕ ಏಳನೇ ವೇತನ ಆಯೋಗದ ವರದಿ ಜಾರಿ ಕುರಿತು ತೀರ್ಮಾನ ಕೈಗೊಳ್ಳಲಾಗಿದೆ.
ಒಂದು ವೇಳೆ ಚುನಾವಣೆಯಲ್ಲಿ ಪಕ್ಷ ಒಂದು ನಿರೀಕ್ಷೆ ಮಾಡದಷ್ಟು ಸ್ಥಾನ ಸಿಗದಿದ್ದರೆ ಯಾವ ದಿನಾಂಕದಿಂದ ಜಾರಿಗೆ ಸರ್ಕಾರ ಒಪ್ಪಿಗೆ ನೀಡಲಿದೆ ಎಂಬುದು ಸರ್ಕಾರಿ ನೌಕರರ ಚಿಂತೆಗೆ ಕಾರಣವಾಗಿದೆ ಎಂಬುದರ ಬಗ್ಗೆ ಇಲ್ಲಿ ಇದನ್ನು ಸಹ ಒಂದು ಕಾರಣವಾಗಿ ಒಪ್ಕೊಳ್ಳೇಬೇಕಾಗುತ್ತದೆ. ಇಲ್ಲಿ ಆದರೆ ಕೆಲವೊಂದಿಷ್ಟು ಈ ನೋಡ್ತಾ ಇದ್ದೀರಾ, ಈ ಒಂದು ಪ್ಯಾರಾಗ್ರಾಫಲ್ಲಿ ಈ ಒಂದು ಮಾಹಿತಿನೂ ಸಹ ಒಂದು ಫಿಟ್ಮೆಂಟ್ ಫ್ಯಾಕ್ಟರ್ಗೆ ಒಂದು ಪ್ರಮುಖವಾದಂಥ ಕಾರಣವಾಗಲಿದೆ ಎಂಬುದರ ಬಗ್ಗೆ. ಏನಂದ್ರೆ ಲೋಕಸಭಾ ಚುನಾವಣಾ ಫಲಿತಾಂಶ ಪ್ರಕಟವಾದ ಬಳಿಕ ಅಂತ ಹೇಳಲಾಗಿದೆ. ಏಳನೇ ವೇತನ ಆಯೋಗದ ವರದಿ ಜಾರಿ ಕುರಿತು ತೀರ್ಮಾನ ಕೈಗೊಳ್ಳಲಿದೆ. ಕೈಗೊಳ್ಳದಂತರೂ ನಿಜ, ಆದರೆ ಅಲ್ಲಿ ಒಂದು ಹೆಚ್ಚು ಕಮ್ಮಿ ಆಗಬಹುದು. ಯಾಕಂದ್ರೆ ಒಂದು ವೇಳೆ ಚುನಾವಣೆಯಲ್ಲಿ ಪಕ್ಷ ನಿರೀಕ್ಷೆ ಮಾಡದಷ್ಟು ಮಾಡಿದಷ್ಟು ಒಂದು ಸ್ಥಾನ ಸಿಗದಿದ್ದರೆ, ಏನಂದ್ರೆ ಪಕ್ಷ ಯಾವ ರೀತಿ ಅಂತ ಫಲಿತಾಂಶ ಬೇಕು ಅಂದಿತ್ತು ಆ ಫಲಿತಾಂಶ ಏನಾದರೂ ಸಿಗ್ಲಿಲ್ಲ ಅಂದ್ರೆ ಯಾವ ದಿನಾಂಕದಿಂದ ವರದಿ ಜಾರಿಗೆ ಸರ್ಕಾರ ಒಪ್ಪಿಗೆ ನೀಡಲಿದೆ? ಅಂದ್ರೆ ಎರಡು ಸಾವಿರದ ಇಪ್ಪತ್ತೆರಡರಿಂದ ಯಾವಾಗ ಆರನೇ ವೇತನ ಆಯೋಗ ಮುಗೀತು ಆವಾಗಿನಿಂದ ನೀಡ್ತಾರಾ, ಅಥವಾ ಕಾಲ್ಪನಿಕವಾಗಿ ನೀಡ್ತಾರಾ, ಅಥವಾ ಏನು ಯಾವಾಗಿನಿಂದ ಏನು ಇಂಪ್ಲಿಮೆಂಟೇಷನ್ ಮಾಡ್ತಾರೆ, ಏನು ನೆಕ್ಸ್ಟ್ ಮಂತ್ ಯಾವಾಗ ಜೂನಿಂದ ಏಳನೇ ವೇತನ ಆಯೋಗ ಒಂದು ಸ್ಯಾಲ್ರಿಯಲ್ಲಿ ಒಂದು ಹೆಚ್ಚಳ ಮಾಡಿ ನೀಡ್ತಾರಾ, ಅಥವಾ ಎರಡು ಸಾವಿರದ ಇಪ್ಪತ್ತೆರಡರಿಂದ ನೀಡ್ತಾರಾ? ಅದು ಎದರ ಮೇಲೆ ಒಂದು ಏನು ಇಲ್ಲಿ ನಿರೀಕ್ಷೆ ಮಾಡಲಾಗಿದೆ ಅಂದ್ರೆ ಪಕ್ಷ ಒಂದು ವೇಳೆ ಏನು ನಿರೀಕ್ಷೆ ಮಾಡಿದಷ್ಟು ಸ್ಥಾನ ಬರಲಿಲ್ಲ ಅಂದ್ರೆ ನೀಡುತ್ತೋ ಅಥವಾ ನೀಡಲ್ವೋ ಅನ್ನೋದು ಇಲ್ಲಿ ಕನ್ಫರ್ಮೇಶನ್ ಹೇಳಕ್ಕಾಗಲ್ಲ ಅಂತ ಹೇಳ್ತಾ ಇದ್ದಾರೆ. ಹೌದು, ಇದನ್ನು ಸಹ ನಿಜವಾದಂಥ ಒಂದು ಸಂಗತಿನೇ. ನಿಮ್ಗೇನು ಅನ್ಸುತ್ತೆ, ಇದನ್ನು ಸಹ ಒಂದು ಏಳನೇ ವೇತನ ಆಯೋಗ ನೀಡೋದಕ್ಕೆ ಒಂದು ಕಾರಣವಾಗಬಹುದಾ ಎಂಬುದ್ರ ಬಗ್ಗೆ ನೀವು ತಿಳಿಸಿ ಕಮೆಂಟ್ಸ್ ಅಲ್ಲಿ ಎಂಬುದು ಸರ್ಕಾರಿ ನೌಕರರ ಚಿಂತೆಗೆ ಕಾರಣವಾಗಿದೆ. ಸರ್ಕಾರಿ ನೌಕರರೇ ಈ ರೀತಿ ಅಂತ ಒಂದು ಚಿಂತೆ ಮಾಡ್ತಾ ಇದ್ದಾರೆ ಎಂಬುದರ ಬಗ್ಗೆ ಮಾಹಿತಿ ಬರ್ತದೆ. ಹಾಗಾಗಿ ರಾಜ್ಯ ಸರ್ಕಾರಿ ನೌಕರರ ವೇತನ ಆಯೋಗಕ್ಕೆ ಸಂಬಂಧಿಸಿದಂತೆ ಯಾಕೆ ಡಿಲೇ ಆಗ್ತಾ ಇದೆ, ರಾಜ್ಯ ಸರ್ಕಾರಿ ನೌಕರರ ನಿಲಿ ನಿಲುವೇನಿದೆ, ಒಂದು ಚುನಾವಣಾ ಯಾವ ರೀತಿ ಚುನಾವಣೆ ಯಾವ ರೀತಿಯಾಗಿ ಇದರ ಮೇಲೆ ವ್ಯತಿರಿಕ್ತ ಪರಿಣಾಮ ಬೀರ್ತಾ ಇದೆ, ರಾಜ್ಯ ಸರ್ಕಾರಿ ನೌಕರರ ನಿಲುವೇನಿದೆ, ಪಕ್ಷ ಒಂದು ಸರ್ಕಾರ ಏನು ಹೇಳ್ತಾ ಇದೆ, ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು ಮತ್ತು ಇದಕ್ಕೆ ನೇರ ಹೊಣೆ ಯಾರು ಎಂಬುದರ ಬಗ್ಗೆ ಸಂಪೂರ್ಣವಾಗಿ ತಿಳಿದುಕೊಂಡಿದ್ದೀವಿ. ಮಾಹಿತಿ ನೋಡ್ತಾ ಇರೋರು ಸಹ ಎಲ್ಲರೂ ಲೈಕ್ ಮಾಡಿ. ರಾಜ್ಯದ ಸರ್ಕಾರಿ ನೌಕರರ ವೇತನ ಯಾವ ರೀತಿ ಅಂತ ಹೆಚ್ಚಳವಾಗಬೇಕು, ಸರ್ಕಾರಿ ನೌಕರರಿಗೆ ಯಾವ ರೀತಿ ಅಂತ ಒಂದು ವೇತನ ಹೆಚ್ಚಳದ ಸಿಗಬೇಕು, ಫಿಟ್ಮೆಂಟ್ ಯಾವ ರೀತಿಯಾಗಿ ಅಂದರೆ ಕನಿಷ್ಠ ಪಕ್ಷ ಮೂವತ್ತು ಸಿಗಬೇಕಾ, ಮೂವತ್ತೈದು ಸಿಗಬೇಕಾ ಅಥವಾ ನಲವತ್ತು ಪರ್ಸೆಂಟಷ್ಟು ಫಿಟ್ಮೆಂಟ್ ಸಿಗಬೇಕಾ ಎಂಬುದರ ಬಗ್ಗೆ ನಿಮ್ಮ ಒಂದು ಅಭಿಪ್ರಾಯವನ್ನು ಕಮೆಂಟ್ಸಲ್ಲಿ ತಿಳಿಸಿ. ಸಿಗೋಣ ಒಂದು ನೆಕ್ಸ್ಟ್ ವಿಡಿಯೋದಲ್ಲಿ ನೆಕ್ಸ್ಟ್ ಅಪ್ಡೇಟ್ಸ್ಗಳೊಂದಿಗೆ. ಇದೊಂದಾಗಿತ್ತು ಏಳನೇ ವೇತನ ಆಯೋಗ ವಿಳಂಬಕ್ಕೆ ಕಾರಣ ಯಾರು ಅದರ ಎಂಬುದರ ಬಗ್ಗೆ ಸಂಪೂರ್ಣವಾದಂಥ ಡೀಟೇಲ್ ಅಪ್ಡೇಟ್ಸ್ ಅನ್ನು ನೀವು ನೋಡಿದ್ದೀರಾ. ಸಿಗೋಣ ನೆಕ್ಸ್ಟ್ ವಿಡಿಯೋದಲ್ಲಿ ನೆಕ್ಸ್ಟ್ ಅಪ್ಡೇಟ್ಸ್ ಒಂದಿಗೆ. ಎಲ್ಲರಿಗೂ ಜೈ ಹಿಂದ್, ಜೈ ಕರ್ನಾಟಕ.